Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಏನು ಅಂದರೆ, ನನ್ನ ತಮ್ಮನ ಬರ್ತಡೇ ಇತ್ತು. ಸೊ ನಾವು JP Nagar ಹೋಗಿದ್ವಿ. ನಮ್ಮ ಆಂಟಿ ಅಂಕಲ್ ಮಗ ಅವನು, ಅವ್ನ ಬರ್ತಡೇ ಇತ್ತು ಅಂತ ಅಂಕಲ್ ಫೋನ್ ಮಾಡಿದರು. ಸೊ ನಾವು JP Nagar ಬಂದಿದ್ದೀವಿ. ಹಾಗೆ ನಮ್ಮ ಅಂಕಲ್ ನೈಟು ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಹೇಳಿದರು. ಸೊ ನಾವು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಕೇಕ್ ತೊಗೊಂಡೋಗೋಣ, ಹಂಗೆ ಅಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಒಂದು ಕೇಕ್ ತೊಗೊಳ್ತಾ ಇದ್ದೀವಿ. ಸೊ ನನಗೆ ಪೈನಾಪಲ್ ಕೇಕ್ ಇಷ್ಟ ಆಯಿತು. ಸೊ ನಮ್ಮ ಅಂಕಲ್ ಕೂಡ ಅದೇ ಇಷ್ಟ ಆಯಿತು, ಅದನ್ನೇ ತೊಗೊಳ್ತಾ ಇದ್ದೀವಿ.
Smart boy.
So ನಾವು ಕೇಕ್ ತೊಗೊಂಡು ಬಂದಿದ್ದು ಎಲ್ಲಿಗೆ ಅಂದರೆ ಇಂಚರ ಹೋಟೆಲ್. ಇದು JP Nagar 5th ಬೇಸಲ್ಲಿದೆ. ಸೊ ನಾನು ಬ್ಯಾಂಗ್ಳೂರಿಗೆ ಬಂದಾಗಿಂದ ನಾನು ಹೋಗಿರೋ ಜಾಸ್ತಿ ನಮ್ಮ ಮನೇಲಿ ಏನೇ ಯಾರದೇ ಬರ್ತಡೇ ಇರಲಿ, ಯಾರದೇ ವೆಡ್ಡಿಂಗ್ ಆ್ಯನಿವರ್ಸರಿ ಇರಲಿ, ನಮ್ಮ ಅಂಕಲ್ ಇಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಯಾಕೆಂದರೆ ನಮ್ಮ ಮನೆಗೆ ನಿಯರ್ ಆಗುತ್ತೆ, ಮತ್ತು ಫುಡ್ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಸರ್ವಿಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಯಾವಾಗಲೂ ಜಾಸ್ತಿ ಇಲ್ಲಿಗೆ ಬರೋದು. ಯಾರದೇ ಏನೇ ಫಂಕ್ಷನ್ ಆಗಲಿ, ಏನೇ ಬರ್ತಡೇ ಆ್ಯನಿವರ್ಸರಿ ಏನೇ ಇದ್ದರೂ ಇಲ್ಲಿಗೆ ಬರೋದು. ತುಂಬ ಚೆನ್ನಾಗಿದೆ. ಸೊ ನಾವು ಇಲ್ಲಿಗೆ ರೀಚ್ ಆದ್ವಿ. ರೀಚ್ ಆಗಿ ಇವಾಗ ನನ್ನ ಮಗನ ನಮ್ಮ ಆಂಟಿನೇ ಕರ್ಕೊಂಡು ಹೋಗ್ಬಿಟ್ರು. ನಾವು ಸ್ವಲ್ಪ ಕೇಕ್ ತಗೊಂಡು ಬರ್ಬೇಕಂತ ನಾವು ಬೈಕಲ್ಲಿ ಬಂದ್ವಿ, ಅವರು ಆಟೋದಲ್ಲಿ ಬಂದರು. ಸೊ ನನ್ನ ತಮ್ಮ ವೇಟ್ ಮಾಡ್ತಾ ಇದ್ದ ಎಷ್ಟೊತ್ತಿಗೆ ಬರ್ತಾರೆ ಅಂತ. ನಾವು ಬಂದ ತಕ್ಷಣ ಆಲ್ರೆಡಿ ಅವರು ಕುತ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಾಯಿದ್ರು. ಸೊ ನಾನು ಬಂದೆ, ನನ್ನ ತಮ್ಮಂಗೆ ಹಾಯ್ ಮಾಡು, ಎಲ್ರಿಗೂ ಹಾಯ್ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದೆ. ಹಾಯ್ ಮಾಡ್ತಾಯಿದ್ರು ಅವರು. ನನ್ನ ಮಗಂಗೆ ಫುಲ್ ಅವನಿಗೆ ಹೊರ್ಗಡೆ ಕರ್ಕೊಂಬಂದರೆ ತುಂಬ ಖುಷಿ ಅವನಿಗೆ. ಅವ್ನ ಪಾಡಿಗೆ ಅವ್ನು ಆಡ್ತಾನೆ ಇರ್ತಾನೆ, ಯಾರ ಜೊತೆನೂ ಅವನಿಗೆ ಯಾರೂ ಆಡ್ಸೋದು ಎತ್ಕೊಳೋದೆಲ್ಲ ಬೇಡ, ಅವನ್ನ ಅವ್ನ ಪಾಡಿಗೆ ಬಿಟ್ಬಿಟ್ರೆ ಅವ್ನು ಆರಾಮಾಗಿ ಆಡ್ತಾನೆ. ನಾನು ಎಲ್ರಿಗೂ ಹಾಯ್ ಮಾಡಿ ಹಾಯ್ ಮಾಡಿ ಅಂತ ಹೇಳ್ತಾ ಇದ್ದೆ.
ಇಲ್ಲ ಇಲ್ಲ, ನಾನು ನೆಕ್ಸ್ಟ್ ಟೈಮ್ ಬೆಂಗಳೂರು ಬರ್ತಾನೆ ನೆಕ್ಸ್ಟ್ ಟೈಮ್ ಎಲ್ಲ ಮಾಡಿ.
ದಿವ್ಯಾ. ಸೊ ನಾವು ಕೇಕ್ ಕಟ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ನಾವಿವಾಗ ಕೇಕ್ ಕಟ್ ಮಾಡಿಕೊಂಡ್ರೆ, ಇವಾಗ ಆರ್ಡರ್ ಕೊಟ್ಬಿಟ್ಟು ನಾವು ಕೇಕ್ ಕಟ್ ಮಾಡಿಕೊಂಡ್ರೆ, ನಾವು ಕೇಕ್ ಕಟ್ಟಿಂಗ್ ಮುಗಿಸೋ ಅಷ್ಟರಲ್ಲಿ ನಮ್ಗೆ ಆರ್ಡರ್ ಬರುತ್ತೆ. ಏನಿಲ್ಲ ಅಂದರೂ ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ಬೇಕೇ ಬೇಕು. ಸೊ ಅಷ್ಟರಲ್ಲಿ ನಾವು ಕೇಕ್ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀವಿ. ನಮ್ಮ ಅಂಕಲ್ ಫ್ಯಾಮಿಲಿ ಮತ್ತು ನಮ್ಮ ಅತ್ತೆ ಮಗಳು ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕ ಪಾಪು ಮತ್ತು ನನ್ನ ತಮ್ಮ, ನಾನು ಇಷ್ಟೇ ಜನ ಹೋಗಿದ್ದು. ಚಿಕ್ಕ ಮಕ್ಕಳೇ ಜಾಸ್ತಿ ಜನ ಇದ್ದಾರೆ. ನಮ್ಮ ಮನೇಲಿ ಜಾಸ್ತಿ ಚಿಕ್ಕ ಮಕ್ಕಳೇ ಇರೋದು. ಫ್ಯಾಮಿಲಿ ಎಲ್ರೂ ಆರಾಮಾಗಿ ಖುಷಿಯಾಗಿ ನಗಾಡ್ಕೊಂಡು ಇದ್ದೀವಿ. ನನ್ನ ತಮ್ಮ ಆರಾಮಾಗಿ ಅವ್ನು ಡ್ಯಾನ್ಸ್ ಮಾಡ್ಕೊಂಡಿದ್ದಾನೆ. ನೆಕ್ಸ್ಟ್ ಹೇಳಿದ್ನಲ್ಲ, ಪ್ರೇಕ್ಷಾ ಮತ್ತು ಅಮ್ಮು ಇಬ್ಬರು ಜಗಳ ಮಾಡ್ಕೊಂಡಿದ್ದಾರೆ. ಸುಕೃತಿ, ಅವಳು ಸುಕೃತಿ ಅಳ್ತಾ ಇದ್ಲು, ಅಮ್ಮ ಸಮಾಧಾನ ಮಾಡ್ತಾಯಿದ್ರು. ಸುಮ್ಮನೆ 5 ನಿಮಿಷ ಅಷ್ಟೇ ಜಗಳ, ಆಮೇಲೆ ಒಂದು 5 ನಿಮಿಷಕ್ಕೆ ಅವರೇ ಒಂದಾಗ್ಬಿಡ್ತಾರೆ. ಆಮೇಲೆ ಅವರೇ ಸಾರಿ ಕೇಳ್ಕೊಂಡು ಅವರೇ ಒಂದಾಗ್ಬಿಡ್ತಾರೆ. ನಾವು ಮಧ್ಯೆ ಹೋದರೆ ನಾವೇ ಇದಾಗ್ಬಿಡ್ತೀವಿ. ಅವ್ರು ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೋಡಿ ಅವರೇ ಏನೂ ಬಿಟ್ಟೇ ಇರಲ್ಲ ಅನ್ನೋ ಥರ ನೆಕ್ಸ್ಟ್ ಅವ್ರು ಚೆನ್ನಾಗಿರ್ತಾರೆ. ನಾವು ನೆಕ್ಸ್ಟ್ ಅದು ಮ್ಯಾಚ್ ಬಾಕ್ಸು ಅದು ಹಚ್ಚೋಕ್ಕೆ ಆಗ್ತಾಯಿಲ್ಲ ನಮಗೆ, ಬರ್ತಾನೆ ಇಲ್ಲ ಆ ಲೈಟರಲ್ಲಿ ಹಚ್ಚೋಕ್ಕೆ. ನೆಕ್ಸ್ಟ್ ನಮ್ಮ ಆಂಟಿ ಎಂಟ್ರಿ ಕೊಡ್ತಾರೆ ನೋಡಿ, ನಮ್ಮ ಆಂಟಿ ಎಷ್ಟು ಚೆನ್ನಾಗಿ ಹಚ್ಚುತ್ತಾರೆ ಅಂತ. <laughs> ನಮ್ಗೆ ಯಾರಿಗೂ ಬರಲಿಲ್ಲ, ನಮ್ಮ ಆಂಟಿ ಎಷ್ಟು ಚೆನ್ನಾಗಿ ಹಚ್ಚಿದ್ರು ಗೊತ್ತಾ? Super aunty. ನನ್ನ ಮಗನಿಗೆ ಕೇಕ್ ಅಂದರೆ ತುಂಬ ಇಷ್ಟ. ಕೇಕ್ ಅಂತಲ್ಲ, ಸ್ವೀಟ್ ಅಂದ್ರೇ ಅವನಿಗೆ ತುಂಬ ಇಷ್ಟ.
ಹಾ, ಸಪ್ತ ಸಾಗರದ ಆಚೆ ಇಲ್ಲ. ಹಾ ಹಾ, ಸ್ಟಾರ್ಟ್.
ಸೊ ನನ್ನ ಮಗನ ನಾವು ಹೋಟೆಲಿಗೆ ಎಂಟರ್ ಆದಾಗಿಂದನೂ ನನ್ನ ಮಗನ ಅಲ್ಲಿ ಕೆಲಸ ಮಾಡೋರು ನಮಗೆ ಕೊಟ್ಟೇ ಇಲ್ಲ. ಅವರು ಅವರೇ ಎತ್ಕೊಂಡು ಓಡಾಡ್ತಾಯಿದ್ರು. ನಾವು ಲಾಸ್ಟು ಮನೆಗೆ ಬರೋವರೆಗೂ ಅಕ್ಕನೇ ಎತ್ಕೊಂಡಿದ್ರು. ಅಕ್ಕ ಎಷ್ಟು ಚೆನ್ನಾಗಿ ಕೇರ್ ಮಾಡಿದ್ರು ಗೊತ್ತಾ ನನ್ನ ಮಗ. ನನ್ನ ಮಗ ಅವ್ರನ್ನ ಬಿಡ್ತಾನೇ ಇಲ್ಲ.
ಮನೆಗೆ ಬರೋವರೆಗೂ ಅವ್ರ ಜೊತೆನೇ ಇದ್ದ. ಅವ್ರು ಎಲ್ಲೋದ್ರೂ ಅವ್ರ ಹಿಂದೆನೇ ಹೋಗ್ತಾ ಇದ್ದಾನೆ. ಅವರು ನಮ್ಮ ಮನೆಗೆ ಬರೋವರೆಗೂ ಅವರೇ ಎತ್ಕೊಂಡಿದ್ರು. ಅವ್ರು ಎಷ್ಟು ಚೆನ್ನಾಗಿ ಕೇರ್ ಮಾಡಿದರು ನನ್ನ ಮಗನ. ನಾವು ಊಟ ಮಾಡೋಕ್ಕಾಗಲ್ವಲ್ಲ ಪಾಪನ ಹಿಡ್ಕೊಂಡು. ಸೊ ಅವರು ನಾವು ಎತ್ಕೊಂಡಿದ್ದು ನೋಡಿ ಅವರೇ ಬಂದು ಕರ್ಕೊಂಡೋದ್ರು. ಅವ್ರು ಕರ್ಕೊಂಡೋಗಿ ಲಾಸ್ಟ್ ನಾವು ಮನೆಗೆ ಹೋಗೋವರೆಗೂ ಅವ್ರು ನನಗೆ ಪಾಪನೇ ಕೊಡಲಿಲ್ಲ, ಅವರೇ ಎತ್ಕೊಂಡು ಓಡಾಡ್ತಾನೇ ಇದ್ದರು. ಸೊ ಅವ್ರು ನನ್ನ ಜೊತೆ ಮಾತಾಡ್ತಾಯಿದ್ರು, ಬಟ್ ಅವರು ಮಾತಾಡೋದು ಹಿಂದಿ, ನಂಗೆ ಹಿಂದಿ ಬರಲ್ಲ. ಸೊ ನಾನು ಇಂಗ್ಲೀಷಲ್ಲಿ ಸ್ವಲ್ಪ ಮಾತಾಡಿದೆ ಅಷ್ಟೇ. ನಂಗೆ ಹಿಂದಿ ಬರಲ್ವಲ್ಲ, ಅವ್ರ ಜೊತೆ ನನಗೆ ಕಾನ್ವರ್ಸೇಷನ್ ಮಾಡೋಕ್ಕಾಗಿಲ್ಲ ಅಷ್ಟೇ. ನನ್ನ ಮಗನ ಮನೆಗೆ ಬರೋವರೆಗೂ ಅವರೇ ಎತ್ಕೊಂಡು ಓಡಾಡಿಸ್ತಾ ಇದ್ದರು. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. I love you all.